ನಾಪೋಕ್ಲು ಸಮೀಪದ ಯವಕಪಾಡಿ ಗ್ರಾಮದಲ್ಲಿ ಕಾಡಾನೆ ತೆಂಗಿನ ಮರವನ್ನು ಬೀಳಿಸಿ ಮನೆಗೆ ಅಪಾರ ಹಾನಿ ಉಂಟು ಮಾಡಿದ ಘಟನೆ ನಡೆದಿದೆ. ಕಕ್ಕಬ್ಬೆ ಕುಂಜಿಲ ಗ್ರಾಮ ಪಂಚಾಯಿತಿಯ ಯವಕಪಾಡಿ ಗ್ರಾಮದ ಕುಡಿಯರ ಕಾಲೋನಿಯಲ್ಲಿ ಸೋಮವಾರ ರಾತ್ರಿ ಕಾಡಾನೆ ದಾಂಧಲೆ ನಡೆಸಿ ಗ್ರಾಮದ ನಿವಾಸಿ ಕುಡಿಯರ ಗಣೇಶ್ ಅವರ ಮನೆಯ ಮೇಲೆ ತೆಂಗಿನ ಮರವನ್ನು ಬೀಳಿಸಿ ಮನೆಯ ಒಂದು ಭಾಗಕ್ಕೆ ಸಂಪೂರ್ಣ ಹಾನಿ ಉಂಟು ಮಾಡಿದೆ. ಮಾತ್ರವಲ್ಲದೆ ಮನೆಯ ಸುತ್ತಮುತ್ತ ಅಡ್ಡಾಡಿ ಕೃಷಿ ಗಿಡಗಳನ್ನು ತಿಂದು ನಷ್ಟ ಮಾಡಿದೆ. ಕುಟುಂಬದ ಮಂದಿ ಕಾರ್ಯನಿಮಿತ್ತ ಬೇರೆ ಕಡೆಗೆ ತೆರಳಿದ್ದರಿಂದ ಮನೆಯಲ್ಲಿ ಯಾರೂ ಇಲ್ಲದ ಕಾರಣ ಜೀವಾಪಾಯದಿಂದ ಪಾರಾಗಿದ್ದಾರೆ. ಸರ್ಕಾರ ಕಾಲೋನಿಗೆ ರಸ್ತೆ ನಿರ್ಮಿಸಿದ್ದು ಬಿಟ್ಟರೆ ಕಾಡು ಪ್ರಾಣಿಗಳಿಂದ ಉಂಟಾಗುವ ಉಪಟಳದ ಬಗ್ಗೆ ಯಾವುದೇ ಪರಿಹಾರ ನೀಡ್ತಾ ಇಲ್ಲ. ಕಾಡು ಪ್ರಾಣಿಗಳಿಂದ ಬಡಜನರು ಸಮಸ್ಯೆ ಅನುಭವಿಸ್ತಾ ಇದ್ದು ಸರ್ಕಾರಕ್ಕೆ ಕಾಳಜಿ ಇಲ್ಲ ಎಂದು ಸಂತ್ರಸ್ತ ಕುಡಿಯರ ಗಣೇಶ್ ಅವರ ಸಹೋದರ ಕುಡಿಯರ ಬಿದ್ದಪ್ಪ ಆರೋಪಿಸಿದರು.
ನಾನು ಕುಡಿಯಾರ ಬಿದ್ದಪ್ಪನ ಮಗ ಅರ್ಜುನ್ ಅಂತೇಳಿ. ತಲತಲಾಂತರದಿಂದ ನಮ್ಮ ಮುತ್ತಜ್ಜರ ಕಾಲದಿಂದ ವಾಸವಾಗಿದ್ದ ನಮ್ಮ ಜಾಗ ಇದು, ನಮ್ಮ ಜನ್ಮ ಇದು. ಇವತ್ತೇನು ನಮ್ಮ ಮನೆ ಮೇಲೆ ಆನೆ ಬಂದು ದಾಳಿ ಮಾಡಿದೆ, ಒಂದು ತೆಂಗಿನ ಮರ ಉಳುಸಾಕ್ಬಿಟ್ಟು ಮನೆಯೆಲ್ಲ ಧ್ವಂಸ ಆಗಿದೆ. ಆದ ಕಾರಣ ನಾವು ಈಗ ಒಂದೇ ಒಂದು ದಿನ, ನಿನ್ನೆ ಮಳೆ ಜೋರಿತ್ತು, ಏನೋ ನಾವು ಸ್ವಂತ ನಮ್ಮ ಕೆಲಸಕ್ಕಾಗಿ ನಾವು ಸ್ವಲ್ಪ ಹೊರಗಡೆ ಹೋಗಿದ್ದೀವಿ. ರಾತ್ರಿ ಬಂದು ಈ ಥರ ಆಗೈತೆ. ಈಗ ಬಂದು ನಾವು ಮನೆ ನೋಡ್ಬೇಕಾದ್ರೆ ಹಿಂಗೆ ಆಗೈತೆ. ತಲತಲಾಂತರದಿಂದ ನಾವುಗಳು ಇಲ್ಲಿಂದ ನಡ್ಕೊಂಡು ಹೋಗಿ, ಆವಾಗ ರೋಡ್ ಐತಿಲ್ಲ, ಕಾಲು ದಾರಿ ನಡ್ಕೊಂಡು ಹೋಗೋದು, ನಡ್ಕೊ ಬರೋದು. ಶಾಲಾ ಮಕ್ಕಳು ನಾವೆಲ್ಲ ಓದಿರೋದು 8 ಕಿಲೋಮೀಟ್ರ್ ನಡ್ಕೊಂಡು ಹೋಗಿ ನಡ್ಕೊ ಬಂದು ಓದಿರೋಂಥ ಜಾಗ ಇದು. ಇವತ್ತೇನು ಸರ್ಕಾರ ನಮಗೆ ಒಂದು ಅನುದಾನ ಮಾಡಿದ್ದು ರೋಡ್ ಮಾಡೈತೆ, ಅದು ಬಿಟ್ಟರೆ ಈ ಅರಣ್ಯ ಇಲಾಖೆಯವರು ನಾವು ಎಷ್ಟೇ ಮನವಿ ಮಾಡಿದರೂ ಕೂಡ ಈ ಕಾಡು ಪ್ರಾಣಿಗಳ ಬಗ್ಗೆ ಒಂದು ಕಿಂಚು ಏನು ಮನವರಿಕೆ ಮಾಡಿಕೊಂಡು ನಮಗೆ ಏನು ಅಂತ ಇಲ್ಲ. ಇಲ್ಲಿ ಬಡವರಿದ್ದಾರೆ, ಬಗ್ಗರಿದ್ದಾರೆ, ಎಲ್ಲ ಅಲ್ಪ ಸ್ವಲ್ಪ ಜಮೀನು ಇಟ್ಕೊಂಡು ಕೆಲಸ ಮಾಡ್ತಾರೆ, ಕೂಲಿ ಮಾಡ್ತಾರೆ. ಆದರೆ ಏಕಾಏಕಿ ಒಂದು ದಿನ ಇಂಥ ದುಷ್ಟ ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡ್ತಾರೆ ಅಂದರೆ ಇವರಿಗೆ ಮನವಿ ಮಾಡಿದರೂ ಕಾಳಜಿ ಇಲ್ಲ, ನಾವು ಬರೆದು ಕೊಟ್ಟರೂ ಕಾಳಜಿ ಇಲ್ಲ, ನಾವು ಖುದ್ದಾಗಿ ಒಂದು ಅವ್ರನ್ನ ನೋಡ್ಕೊಂಡು ಮಾತಾಡಿದ್ರು ಕಾಳಜಿ ಇಲ್ಲ. ಏನೋ ಒಂದು ನಾಟಕ ಅವಸ್ಥೆಯಲ್ಲಿ ನಮ್ಮನ್ನ ಕಳಿಸ್ಬಿಡ್ತಾರೆ ಮಾತಾಡ್ಬಿಟ್ಟು, ಅದು ಬಿಟ್ಟರೆ ಏನೂ ಇಲ್ಲ. ಇವತ್ತು ಇಷ್ಟು ಆಗಿದ್ದಕ್ಕೆ ನಾನು ಹೇಳ್ತೀನಿ, ನಮ್ಗೆ ಹೆಚ್ಚು ಕಮ್ಮಿ ಈ ಮನೆ ಕಟ್ಟಬೇಕಾದ್ರೆ ಆವಾಗ ಈ 32 ವರ್ಷದ ಹಿಂದೆ ಕಟ್ಟಿದ ಮನೆ ಇದು. ಆವಾಗಲೇ ನನಗೆ ಕಮ್ಮಿ ಅಂದರೆ 85,000 ರೂಪಾಯಿ ಖರ್ಚಾಗಿದೆ ಇದಕ್ಕೆ. ನಾನು ಸ್ವಂತ ದುಡ್ದು, ನಾವು ಹೆಂಡತಿ ಮಕ್ಕಳು ನಮ್ಮ ಅಪ್ಪ ಅಮ್ಮ ಎಲ್ಲ ಸೇರಿ ಕಟ್ಟಿದ ಮನೆ ಇದು. ಆವಾಗಲೇ ಲೇಬರ್ ಚಾರ್ಜ್ ಸೇರಿಸಿ 85,000 ಖರ್ಚಾಗಿದೆ. ಈಗ ಇದನ್ನು ನಿರ್ಮಾಣ ಮಾಡ್ಬೇಕಂದ್ರೆ ನನಗೆ ಒಂದು ಕಮ್ಮಿ ಅಂದ್ರೆ 10 ಲಕ್ಷ ಬೇಕಾಯ್ತದೆ. ಯಾರು ಕೊಡೋದಿನ್ನ? ಸರ್ಕಾರ ಏನಾದರೂ ಸ್ಪಂದಿಸ್ತಾರೆ ಅದಕ್ಕೆ? ಹಿರಿಯ ಅಧಿಕಾರಿಗಳು ಯಾವ ಇಷ್ಟೊತ್ತಿಗೂ ಬಂದಿಲ್ಲ. ಅದೇ ಇಲ್ಲೊಂದು ಅದೇ ಆನೆನ ನಾನು ಹೊಡೆದಾಕಿದ್ರೆ ಇಷ್ಟೊತ್ತಿಗೆ ಇಡೀ ರಾಜ್ಯದ ಅಧಿಕಾರಿಗಳಲ್ಲಿ ಇರ್ತಿತ್ತು, ಬರ್ತಿದ್ದಲ್ವಾ? ಇವಾಗ ಒಂದು ಮನೆ ಬಿದ್ದೋಯ್ತೆ ಅಂದರೆ ಇಷ್ಟೊಂದು ಬೇಜವಾಬ್ದಾರಿ.
ನಮಗೆ ನಷ್ಟ ಆದಾಗ ಕೇಳೋರು ಯಾರೂ ಇಲ್ಲ. ಅದೇ ಆನೆಗೆ ಏನಾದರೂ ಆಗಿದ್ರೆ ಅಥವಾ ಹುಲಿ ಏನಾದ್ರು ಆಗಿದ್ರೆ, ಮೊನ್ನೆ ಚಾಮರಾಜನಗರಲ್ಲಿ 5 ಹುಲಿಗಳನ್ನ ಕೊಂದಾಕ್ತು, ಮರಿಗಳನ್ನ ಕೊಂದಾಕ್ತು ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡಿದರು. ಅವ್ರಿಗೆ ಬದುಕೇ ಇಲ್ಲದಂಗೆ ಮಾಡ್ತು. ಅದು ಪ್ರಾಣಿ ಬಗ್ಗೆ ಅವ್ರಿಗೆ ಪ್ರೀತಿ ಉಂಟು, ಅದು ಮನುಷ್ಯರ ಬಗ್ಗೆ ಪ್ರೀತಿ ಇಲ್ವಾ? ಅಕಸ್ಮಾತ್ ಮನೆಯೊಳಗೆ ನಾವು ಇದ್ದಿದ್ರೆ ನಾವು ಏನಾಯ್ತು ನಮ್ಮ ಗತಿ? ಮಕ್ಕಳು, ಹೆಣ್ಮಕ್ಳು, ಹೆಂಗಸರು, ಮಕ್ಕಳು ಎಲ್ಲ ಇದ್ವಿ. ಏನೋ ನಮ್ಮ ಸ್ವಂತ ಕೆಲಸನ ಹೋಗಿದ್ರೆ ನಾವೆಲ್ಲ ಬಚಾವಾಗಿದ್ವಿ. ಇಲ್ಲಾಂದ್ರೆ ಏನಾಯ್ತಿತ್ತು ನಮ್ಮ ಪರಿಸ್ಥಿತಿ? ಇದ್ರ ಬಗ್ಗೆ ಇಲಾಖೆಗೆ ಏನಾದರೂ ಕ್ರಮ ಕೈಗೊಳ್ತದಾ? ಇಷ್ಟೊತ್ತಾದರೂ ಯಾವಾದರೂ ಮೇಲಾಧಿಕಾರಿ ಬಂದರೆ ಇಲ್ಲಿಗೆ ಏನಾದರೂ ನಮ್ಮ ಬಗ್ಗೆ ಕಾಳಜಿ ಉಂಟಾ? ಇದು ನನ್ನ ಪ್ರಶ್ನೆ.
ಮಡಿಕೇರಿ ತಾಲೂಕು ಬುಡಕಟ್ಟು ಕೃಷಿಕರ ಸಂಘದ ಅಧ್ಯಕ್ಷ ಕುಡಿಯರ ಮುತ್ತಪ್ಪ ಮಾತನಾಡಿ, 2 ವರ್ಷಗಳಿಂದ ಈ ಭಾಗದಲ್ಲಿ ವಾಸ ಮಾಡ್ತಾ ಇರುವವರ ಮನೆ ಆಸ್ತಿ ನಾಶಗೊಂಡಿದೆ. ಲಕ್ಷಾಂತರ ರೂಪಾಯಿ ನಷ್ಟ ಸಂಭವಿಸಿ ಯವಕಪಾಡಿ, ಮರಂದೋಡ, ಕುಂಜಿಲ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿಂದ ಕಾಫಿ ತೋಟಗಳು ಹಾನಿಯಾಗಿವೆ ಎಂದರು.
ನಾನು ಕುಡಿಯಾರ ಮುತ್ತಪ್ಪ, ಮಡಿಕೇರಿ ತಾಲೂಕು ಬುಡಕಟ್ಟು ಕೃಷಿಕ ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ಒಂದು 5 ವರ್ಷದಿಂದ ನಮ್ಮ ನಾಲ್ಕು ನಾಡು ವ್ಯಾಪ್ತಿಯಲ್ಲಿ ನಿರಂತರವಾಗಿ ಆನೆಯಿಂದ ಕೃಷಿಕರ ಕೃಷಿ ಮತ್ತು ಮನೆಗಳು ಸಂಪೂರ್ಣ ನಾಶ ಆಗ್ತಿದ್ದು, 2 ವರ್ಷದಿಂದ ಈ ಭಾಗದಲ್ಲಿ ಕನಿಷ್ಠ ಕೋಟಿಗಟ್ಟಲೆ ಆಸ್ತಿಗಳು ನಾಶ ಆಗಿದೆ. ಇತ್ತೀಚೆಗಂತೂ ಯವಕಪಾಡಿ, ಮರಂದೋಡ, ಕುಂಜಿಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಿರಂತರ ಈ ಒಂಟಿ ಸಲಗನಿಂದ ಮನೆಗಳು ಹಾನಿಯಾಗ್ತಾ ಇದೆ, ಕಾಫಿ ತೋಟ ಹಾನಿಯಾಗ್ತಾ ಇದೆ, ಬೇರೆ ಎಲ್ಲ ಕೃಷಿಗಳು ಈ ಆನೆಯಿಂದ ಸಂಪೂರ್ಣ ನಾಶ ಆಗ್ತಿದ್ದು, ಈ ಒಂಟಿ ಸಲಗನ್ನು ಹಿಡೀಲಿಕ್ಕೆ ಈಗಾಗಲೇ 3 ವರ್ಷ ಕಳೆದಿದೆ ಆರ್ಡ್ರ್ ಆಗಿ. ಈ ಸಲಗನ ಹಿಡಿಲೇಬೇಕಂತೇಳಿ ಒತ್ತಡ ಹೇರಿ ನಾವು ಸಂಪೂರ್ಣ 2-3 ವರ್ಷದಿಂದ ಹಿಡಿಲಿಕ್ಕೆ ಒತ್ತಡ ಹೇರ್ತಾ ಇದ್ದೀವಿ. ಇಲಾಖೆಯವರು ಸಂಪೂರ್ಣ ವಿಫಲರಾಗಿದ್ದಾರೆ. ಕೇಂದ್ರದಿಂದ ಆರ್ಡರ್ ಆಗಿದ್ದರೂ ಕೂಡ ಈ ಒಂಟಿ ಸಲಗನ ಹಿಡಿಯದೆ ಇವರು ಸತಾಯಿಸ್ತಿದ್ದು, ಇದಕ್ಕೆ ಕಾರ್ಯಾಚರಣೆ ಮಾಡದೇ ಇರುವುದರಿಂದ ನಾವು ಮುಂದೆ ಈ ಮನೆಗಳು, ಇದು ಕುಡಿಯಾರ ಬಿದ್ದಪ್ಪನವರ ಸಂಸಾರಗಳು. ಇವರು ಹಿರಿಯರು ಗಣೇಶ್ ಅಂತೇಳಿ, ಎರಡನೇ ಮಗ ಅರ್ಜುನ್ ಅಂತೇಳಿ, ಮೂರನೇ ಮಗ ದೇವಯ್ಯ ಅಂತೇಳಿ. ಇವರಿಗೆ ಇವರ ಐನು ಮನೆ ಇದು. ಈ ಐನು ಮನೆಗಳನ್ನು ಒಡೆದಾಕಿದ್ರಿಂದ ಸರ್ಕಾರ ಇದಕ್ಕೆ ತಕ್ಕ ಪರಿಹಾರ ಕನಿಷ್ಠ 10 ಲಕ್ಷವನ್ನು ಮಂಜೂರು ಮಾಡುವ ಮೂಲಕ ಈ ಐನು ಮನೆಯನ್ನು ಹೊಸದಾಗಿ ಕಟ್ಟಿಕೊಳ್ಳಲಿಕ್ಕೆ ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಈ ಕುಡಿಯ ಜನಾಂಗ ನಾವೆಲ್ಲರೂ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ಕಾರಣದಲ್ಲಿ ಆರ್ಥಿಕ ನೆರವು ಇಲ್ಲ. ಇದರಿಂದ ದಯವಿಟ್ಟು DF ಆಗಲಿ ACF ಆಗಲಿ ಖುದ್ದಾಗಿ ಬಂದು ನೋಡಿ ಇವರ ಏನು ಈ ಮನೆ ನಷ್ಟ ಆಗಿದೆ, ಇದರ ಪರಿಹಾರವನ್ನು ಒಂದು ವಾರದ ಒಳಗಡೆ ಇವರು ಮಂಜೂರು ಮಾಡಿ ಇವರಿಗೆ ಸಾಂತ್ವನ ಹೇಳ್ಬೇಕಂತ ಕೇಳ್ಕೊಳ್ತಾನೆ. ಮತ್ತು ನಮ್ಮ ಈ ಕ್ಷೇತ್ರದ ಶಾಸಕರು ಖುದ್ದಾಗಿ ಇಲ್ಲಿಗೆ ಬಂದು ನೋಡೋ ಮೂಲಕ ಈ ಸಂಸಾರಕ್ಕೆ ಒಂದು ಮಾನವೀಯತೆ ದೃಷ್ಟಿಯಲ್ಲಿ ಪರಿಹಾರವನ್ನು ಕೊಡಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಕಕ್ಕಬ್ಬೆ ಕುಂಜಿಲ ಗ್ರಾಮ ಪಂಚಾಯಿತಿಯ ಸದಸ್ಯ ಕುಡಿಯರ ಭರತ್ ಚಂದ್ರ ದೇವಯ್ಯ ಮಾತನಾಡಿ, ಮನೆಯ ಮೇಲೆ ಮರಬಿದ್ದು ನಷ್ಟ ಸಂಭವಿಸಿದೆ. ಕಾಡಾನೆಗಳ ಉಪಟಳದಿಂದ ಸಂಕಷ್ಟ ಅರಿಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಯಾರೂ ಆಗಮಿಸಿಲ್ಲ. ಸಂತ್ರಸ್ತರಿಗೆ ಸ್ಥಳದಲ್ಲೇ ಪರಿಹಾರ ನೀಡುವ ಕಾರ್ಯ ಆಗಬೇಕೆಂದು ಒತ್ತಾಯಿಸಿದ್ದಾರೆ.
ನನ್ನ ಹೆಸರು ಕುಡಿಯಾರ ಭರತ್ಚಂದ್ರ ದೇವಯ್ಯ. ನಾನು ಕುಂಜಿಲ ಕಕ್ಕಬೆ ಗ್ರಾಮ ಪಂಚಾಯತಿ ಸದಸ್ಯ, ಈ ಯವಕಪಾಡಿ ಗ್ರಾಮದ ಸದಸ್ಯ ಕೂಡ. ನಿನ್ನೆ ರಾತ್ರಿ ಇಲ್ಲಿ ಕಾಡಾನೆ ದಾಳಿಯಿಂದ ನಮ್ಮ ಪಕ್ಕದ ಮನೆಯ ಗಣೇಶ್ ಮತ್ತು ಅರ್ಜುನರವರ ದೊಡ್ಡ ಮನೆ ಇದು. ಅವರ ಮನೆ ಮೇಲೆ ನಿನ್ನೆ ರಾತ್ರಿ ಇವರ ಅಂಗಳಕ್ಕೇನೆ ಆನೆ ಬಂದು ತೆಂಗಿನಕಾಯಿ ಮರವನ್ನು ಉರುಳಿಸಿ ಅವರ ಮನೆ ಮೇಲೆ ಹಾಕಿದ್ದಾರೆ. ಅದೃಷ್ಟವಶಾತ್ ಅವ್ರು ಯಾರೂ ಮನೆಯಲ್ಲಿ ಇಲ್ಲದ ಕಾರಣ ಯಾವುದೇ ಹಾನಿ ಆಗಲಿಲ್ಲ. ಇದಕ್ಕೆ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳು ರೇಂಜರಿಂದ ಹಿಡಿದು DFO ಇಂದ ಹಿಡಿದು ಯಾರೂ ಕೂಡ ಇದುವರೆಗೆ ಸ್ಥಳ ಪರಿಶೀಲನೆಯನ್ನು ಮಾಡಿರೋದಿಲ್ಲ. ಕೇವಲ ವಲಯ ಮಟ್ಟದ ಅಧಿಕಾರಿಗಳನ್ನು ಇಲ್ಲಿ ಕಳಿಸಿದ್ದಾರೆ. ಈ ರೇಂಜ್ ನಮ್ಮ ವಾಚರ್ಸು ಮತ್ತು ಬೇರೆಯವರ ಅವರ ಗಾರ್ಡು ಅವರೆಲ್ಲರೂ ಸೇರಿ ಈಗ ಸ್ಥಳ ಪರಿಶೀಲನೆ ಮಾಡಿ ಅವರಿಗೆ ವರದಿಯನ್ನು ಒಪ್ಪಿಸ್ತಾ ಇದ್ದಾರೆ. ದಯವಿಟ್ಟು ಸರ್ಕಾರಗಳು ಹಿರಿಯ ಅಧಿಕಾರಿಗಳನ್ನು ಯಾರು ನೊಂದವರು ಇದ್ದಾರೆ ಅವರ ಮನೆಗಳಿಗೆ ಕಳಿಸಿ ಆನ್ the spot ಅವರಿಗೆ ಪರಿಹಾರವನ್ನು ವಿತರಣೆ ಮಾಡುವಂಥದ್ದು ಆಗಬೇಕು. ಕೇವಲ ಪ್ರಾಣಿಗಳು ಏನಾದರೂ ಸತ್ತು ಬಿದ್ದಿದ್ರೆ ಆ ಸ್ಪಾಟಿಗೆ ಇಮ್ಮಿಡಿಯೇಟಾಗಿ ತೆರಳುವಂತಹ DFOಗಳು ಇವತ್ತು ಮನೆಗಳಿಗೆ ಹಾನಿಯಾಗಿದೆ. ಯಾವುದೇ DFO ಆಗಲಿ ರೇಂಜರ್ ಆಗಲಿ ಇಲ್ಲಿ ಸ್ಥಳಕ್ಕೆ ಬರಲಿಲ್ಲ. ಖಂಡಿತವಾಗ್ಲೂ ಅವರು ಈ ಸ್ಥಳಕ್ಕೆ ಬಂದು ಈ ನೊಂದವರು ಏನಿದ್ದಾರೆ ಅವರಿಗೆ ಸ್ಥಳ ಪರಿಹಾರವನ್ನು ಘೋಷಣೆ ಮಾಡಲೇಬೇಕು ಅಂತ ನಾನು ಈ ಮುಖಾಂತರ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತ್ತು ಈ ಕ್ಷೇತ್ರದ ಶಾಸಕರು ಎಸ್ ಪೊನ್ನಣ್ಣನವರು ದಯವಿಟ್ಟು ನಮ್ಮ ಈ ಕಾಲೋನಿ ಒಳಗಡೆ ಬಂದು ನೊಂದವರ ಪರವಾಗಿ ಧ್ವನಿಯನ್ನು ಎತ್ತಬೇಕು. ಇಲ್ಲಿ ಯಾರು ಆನೆ ದಾಳಿಯಿಂದ ಹಾನಿಗೀಡಾಗಿದ್ದಾರೆ ಅವರ ಮನೆ, ಅವರಿಗೆ ಸೂಕ್ತವಾದಂಥ ಮನೆಯ ವ್ಯವಸ್ಥೆಯನ್ನು ಸರ್ಕಾರದ ಮಟ್ಟದಲ್ಲಿ ಮಾತನಾಡಿ ಅದೇ ಅವರಿಗೆ ಸೂಕ್ತ ಮನೆಯನ್ನು ಒದಗಿಸಿಕೊಡ್ಬೇಕು ಅಂತೇಳಿ ನಾನು ಈ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಮುಂಜಾನೆ
ಸರ್ ಇಲ್ಲಿಗೆ ಬನ್ನಿ. ಫೋನ್ ಮಾಡಿದ್ದೆ, ರಿಸೀವ್ ಮಾಡಿಲ್ಲ. ಅದೇ ಅಕ್ಕಿ ಮಾಡೋಣ, ಕೂಲರ್ ಮಾಡೋಣ.
ಕುಡೇರ ಗಣೇಶ, ತಂದೆ ಹೆಸರು ಬಿದ್ದು. ನಾನೀಗ ಅಲ್ಲೇ ತಂದೆ ಮನೆಯಲ್ಲೇ ವಾಸ ಇದ್ದಿದ್ದು. ಅಲ್ಲಿಂದ ನಾನು ಏನು ಮಾಡಿದೆ, ಈ ಮಳೆಯಲ್ಲಿ ಕಾಲದಲ್ಲಿ ಮಳೆ ಜೋರು, ಅಲ್ಲಿ ನಿಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ದೂರ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡಿದ್ದೆ. ಮನೆಗೆ ಹೋಗೋಕ್ಕಾಗಿಲ್ಲ. ನಿನ್ನೆ ರಾತ್ರಿ ಬಂದ್ಬಿಟ್ಟು ಆನೆ ಒಂದು ಮನೆ ಮುಂದ್ಗಡೆ ಒಂದು ದೊಡ್ಡ ಒಂದು ತೆಂಗಿನ ಮರ ಇತ್ತು. ಅದು ರೋಡಿಂದ ಎಲ್ಲೋ ದೂಕ ಹಾಕ್ಬಿಟ್ಟು ಮನೆ ಮೇಲೆ ಬಿದ್ದಿದೆ. ಮನೆ ಎದುರು ಕಡೆಗೆ ತುಂಬ ಲಾಸ್ ಆಗಿದೆ ನನಗೆ. ಅದರಿಂದ ನನಗೆ ಒಂದು ಸರ್ಕಾರದಿಂದ ಒಂದು ಪರಿಹಾರ.
KODAGU CHANNEL news, Duggala Sadananda, Napoklu.